ಇಂದು ಕೋಲಾರ ಜಿಲ್ಲಾ ಸರ್ಕಾರಿ ನೌಕರ ಸಂಘದ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಎಲ್ಲ 71 ಜನ ಮತದಾರರು ಕೂಡ ತಮ್ಮ ಮತವನ್ನು ಚಲಾಯಿಸುವ ಮುಖಾಂತರ ಒಂದು ಸದೃಢವಾಗಿರ್ತಕ್ಕಂಥ ಸಂಘವನ್ನು ಜಿಲ್ಲಾ ಮಟ್ಟದಲ್ಲಿ ಅಸ್ತಿತ್ವಕ್ಕೆ ಬರಬೇಕು ಅಂತಕ್ಕಂಥ ಆಶಯದೊಂದಿಗೆ ಚುನಾವಣೆ ನಡೀತಾ ಇದೆ. ಚುನಾವಣೆ ಬಹಳ ಉತ್ತಮ ರೀತಿಯಲ್ಲಿ ನಡೀತಾ ಇದೆ. ಆಮೇಲೆ ಯಾರೇ ಅಧ್ಯಕ್ಷರು ಆದರೂ ಕೂಡ ಎಲ್ಲ ತಾಲೂಕುಗಳನ್ನು ಒಟ್ಟುಗೂಡಿಸ್ಕೊಂಡು ಸಮಸ್ತ ಕೋಲಾರ ಜಿಲ್ಲೆಯ ನೌಕರರ ಹಿತವನ್ನು ಕಾಪಾಡೋ ಅಂತ ಒಂದು ಕೆಲಸ ಆಗಬೇಕಾಗಿದೆ. ಆಮೇಲೆ ಇನ್ನೊಂದಷ್ಟು ಒಳ್ಳೆ ಹೊಸ ಹೊಸ ಯೋಜನೆಗಳನ್ನು ಜಾರಿ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ತಾಲೂಕುಗಳಿಗೆ ಒಂದು ಬೆಂಬಲವನ್ನು ಕೊಟ್ಟುಕೊಂಡು ಎಲ್ಲರನ್ನ ಕೂಡ ವಿಶ್ವಾಸದಿಂದ ಹೋಗಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ನಾನು ಶ್ರೀನಿವಾಸಪುರ ತಾಲೂಕಿನ ಒಬ್ಬ ಅಧ್ಯಕ್ಷನಾಗಿ ಶ್ರೀನಿವಾಸಪುರ ತಾಲೂಕಿನ ಸಮಸ್ತ ನೌಕರರ ಪರವಾಗಿ ನಾನು ಕೋಲಾರ ಜಿಲ್ಲಾ ಯಾರೇ ಅಧ್ಯಕ್ಷರಾದರೂ ಕೂಡ ಅವರಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ಒಡನಾಟವನ್ನು ಇಟ್ಕೊಂಡು ಸಂಘವನ್ನು ಸದೃಢವಾಗಿ ಕಟ್ಟಬೇಕು ಅಂತಕ್ಕಂಥ ಒಂದು ಆಶಯವನ್ನ ಇಟ್ಕೊಂಡಿದ್ದೀನಿ ಸರ್.